ಇವತ್ತಿನ 1 PM news ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಅಂದ್ರೆ ಯಾದಗಿರಿಯ PSI Parashuram ಸಾವಿನ ಕೇಸ್ ಏನಿದೆ ಅದರ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಗಳನ್ನ ನೋಡ್ತಾ ಇದ್ವಿ. ಏನಿದು ಕೇಸ್, ಯಾವ ಶಾಸಕರ ವಿರುದ್ಧ ಈಗ ಆರೋಪ ಕೇಳಬರ್ತಾ ಇದೆ ಅಂತ. ಈಗಾಗಲೇ ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳಿದೆ, ಅದು ಸಾಲದು ಅನ್ನೋ ಹಾಗೆ ಒಬ್ಬ ಶಾಸಕರ ಮೇಲೆ, ಶಾಸಕ ಚೆನ್ನಾರೆಡ್ಡಿ ಮೇಲೆ ಆ parashuram ಇಡೀ ಕುಟುಂಬ ಆರೋಪ ಮಾಡ್ತಾ ಇದೆ. ಹಾಗಾದ್ರೆ ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಮಟ್ಟದಲ್ಲಿ ಏನಾಗ್ತಾ ಇದೆ? ಶಾಸಕರಿಗೇನೋ ಸಿಎಂ ಲೆಫ್ಟ್ ರೈಟ್ ತಗೊಂಡಿದ್ದಾರಂತೆ, ಏನೇನ್ ಹೇಳಿದ್ದಾರೆ, ಏನೇನಾಗಿದೆ ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದರ ಜೊತೆ ಜೊತೆಗೆ ಮಾರ್ಚ್ 1ರಂದು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಆದಂತಹ ಬ್ಲಾಸ್ಟ್ ಏನಿದೆ, ಬೆಂಗಳೂರು ಮಾತ್ರ ಅಲ್ಲ ಇಡೀ ಕರ್ನಾಟಕವನ್ನೇ ಶಾಕ್ಗೆ ತಳ್ಳಿತ್ತು. 5 ತಿಂಗಳ ಹಿಂದೆ ನಡೆದಂತಹ ಬ್ಲಾಸ್ಟ್ ಇವತ್ತು ಅದರ ಮಹಜರು ನಡೀತು. ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಆರೋಪಿಯನ್ನ ಕರ್ಕೊಂಡು ಬಂದು ಸ್ಥಳ ಮಹಜರು ನಡೆಸಿದ್ರು ಬೆಳಗ್ಗೆ 7 ಗಂಟೆಯಿಂದ. ಆತ ಎಲ್ಲಿಗೆ ಬಂದು ಇಳಿದಿದ್ದ, ಎಲ್ಲೆಲ್ಲಿ ಓಡಾಡಿದ್ದ, ಬೇರೆ ಬೇರೆ ಜಾಗಗಳಲ್ಲಿ ಮಹಜರು ಪ್ರಕ್ರಿಯೆ, ಅದರ ಬಗ್ಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯನ್ನ ಕೊಡ್ತೀವಿ. ಆ ಕೇಸ್ ಸ್ಟಾರ್ಟ್ ಆದಾಗ್ನಿಂದ ಇಲ್ಲಿ ತನಕ ಏನೆಲ್ಲ ಆಯ್ತು ಅಂತ. ಮೊದಲನೇದಾಗಿ PSI Parashuram ಸಾವಿನ ಕೇಸ್ನ ವಿಚಾರವನ್ನ ನೋಡೋದಾದ್ರೆ, ಸಾವಿನ ಕೇಸ್ ಬೆನ್ನಲ್ಲೇ ಶಾಸಕರ ಮೇಲೆ ಏನ್ ಆರೋಪ ಕೇಳಬಂತು, ಶಾಸಕರನ್ನ ಸಿಎಂ ತರಾಟೆಗೆ ತೆಗೆದುಕೊಂಡಿದ್ದಾರೆ, ಲೆಫ್ಟ್ ರೈಟ್ ತಗೊಂಡಿದ್ದಾರೆ ಶಾಸಕ ಚೆನ್ನಾರೆಡ್ಡಿಗೆ. ಸಿಎಂ ನಿವಾಸಕ್ಕೆ ಶಾಸಕ ಚೆನ್ನಾರೆಡ್ಡಿ ಬಂದಿದ್ರು, ಶಾಸಕರ ವಿರುದ್ಧ ಹರಿಹಾಯ್ದಿದ್ದಾರೆ ಸಿಎಂ. ಸರ್ಕಾರವನ್ನ ಮುಜುಗರಕ್ಕೀಡು ಮಾಡಿದೀಯಾ ಅಂತ ಮುಖ್ಯಮಂತ್ರಿಗಳು ಬೈದಿದ್ದಾರೆ. ಸಿಎಂ ಕೋಪ ತಾಪ ನೋಡಿ ಅಲ್ಲಿಂದ ಶಾಸಕ ಚೆನ್ನಾರೆಡ್ಡಿ ಹೊರಟಿದ್ದಾರೆ. PSI Parashuram ಸಾವು ಪ್ರಕರಣ, ಯಾದಗಿರಿ ನಗರ ಠಾಣೆಗೆ parashuram ವರ್ಗಾವಣೆ ಆಗಿ 7 ತಿಂಗಳಾಗಿದೆ. ಆದ್ರೆ ಅಷ್ಟಲ್ಲಾಗ್ಲೇ ಅವರ ವರ್ಗಾವಣೆ ಆಗ್ತಾ ಇತ್ತು. ಹೋಗಿ ಶಾಸಕರ ಬಳಿ ನನ್ನ ವರ್ಗಾವಣೆ ನಿಲ್ಲಿಸಿ ಅಂತ parashuram ಕೇಳ್ಕೊಂಡಿದ್ದಾರೆ. ಆದ್ರೆ ಆಗ ಶಾಸಕರು ಒಂದು ಅಮೌಂಟಿಗೆ ಬೇಡಿಕೆ ಇಟ್ಟಿದ್ರಂತೆ, 30 ಲಕ್ಷ ಅಂತ ಕೇಳಿ ಬರ್ತಾ ಇದೆ, ಅವ್ರ ಕುಟುಂಬದವ್ರು ಹೇಳ್ತಾ ಇದ್ದಾರೆ. ಇಲ್ಲ ಆಗೋದಿಲ್ಲ, ಅಷ್ಟು ಹಣ ಹೊಂದ್ಸೋಕಾಗೋದಿಲ್ಲ ಅಂತ ಅಂದ್ರೆ ಅವರನ್ನ ಹೀನಾಮಾನವಾಗಿ ಬೈದ್ರಂತೆ, ಜಾತಿ ನಿಂದನೆ ಮಾಡಿದ್ರಂತೆ, ಅವಮಾನ ಮಾಡಿದ್ರಂತೆ. ಇದರಿಂದ PSI Parashuram ಮಾನಸಿಕ ಖಿನ್ನತೆಗೊಳಗಾಗಿದ್ರು, ಒತ್ತಡಕ್ಕೊಳಗಾಗಿದ್ರು ಅಂತ ಅವರ ಪತ್ನಿ ಶ್ವೇತಾ ಹೇಳಿಕೆ ಕೊಟ್ಟರು. ದೂರಲ್ಲೂ ಕೂಡ ಇದೆ. 18 ಗಂಟೆಗಳ ನಂತರ FIR ಆಗಿದೆ ಈ ಪ್ರಕರಣದಲ್ಲಿ. ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಅಧಿಕಾರಿ ಅವರ ಸಾವಿಗೆ ಸಂಬಂಧಪಟ್ಟ ಹಾಗೆ ಅನುಮಾನ, ಒಂದಷ್ಟು ಆರೋಪವನ್ನ ಕುಟುಂಬ ವ್ಯಕ್ತಪಡಿಸ್ತಾ ಇತ್ತು. ಹೋಗಿ ಪ್ರತಿಭಟನೆ ನಡೆಸಿ, ಮಧ್ಯ ರಸ್ತೆಯಲ್ಲಿ ಕೂತು ಪ್ರತಿಭಟನೆ ನಡೆಸಿದ ನಂತರ FIR ಆಗುತ್ತೆ. ಇದರ ಬಗ್ಗೆ ಕೂಡ ಬಹಳ ಆಕ್ರೋಶ ವ್ಯಕ್ತವಾಗಿತ್ತು. ಈಗ ಶಾಸಕ ಚೆನ್ನಾರೆಡ್ಡಿ ಅವರ ಮೇಲೆ ಕೇಳಿಬಂದಂತಹ ಈ ಆರೋಪದ ಬಗ್ಗೆ ಮುಖ್ಯಮಂತ್ರಿಗಳು ಶಾಸಕರನ್ನ ಕರೆಸಿ ಬೈದಿದ್ದಾರೆ. ಸರ್ಕಾರದ ಮೇಲೆ ಈಗಿರುವಂತಹ ಆರೋಪಗಳೇ ಕಡಿಮೆ ಇಲ್ಲ.
ವಾಲ್ಮೀಕಿ ಹಗರಣ, ಅದಾದ್ಮೇಲೆ ಮುಡಾ ಹಗರಣ, ಒಂದಾದ ಮೇಲೊಂದು ಸರ್ಕಾರದ ಮೇಲೆ ಆರೋಪಗಳು ಬರ್ತಾ ಇದೆ. ಸರ್ಕಾರವನ್ನ ಮುಜುಗರಕ್ಕೀಡು ಮಾಡುವಂತಹ ಪ್ರಸಂಗಗಳು ನಡೀತಾ ಇದೆ. ಅದರ ಬೆನ್ನಲ್ಲೇ ಶಾಸಕ ಚೆನ್ನಾರೆಡ್ಡಿ ಮೇಲೆ ಇಂಥದ್ದೊಂದು ಆರೋಪ ಕೇಳಿ ಬಂದಿರೋದು. ಇಲಾಖೆಯಲ್ಲಿರುವಂತಹ ಅಧಿಕಾರಿಗಳ ಜೊತೆ ಹಾಗಾದ್ರೆ ಶಾಸಕರು ಸಚಿವರು ಯಾವ ರೀತಿ ನಡ್ಕೋತಾ ಇದ್ದಾರೆ? ಅವ್ರ ಮೇಲೆ ಈ ರೀತಿಯಾದ ಒತ್ತಡ ಹಾಕ್ತಾ ಇದ್ದಾರಾ? ಬೇರೆ ಬೇರೆ ಪ್ರಕರಣಗಳಲ್ಲಿ ಹಗರಣಗಳಲ್ಲಿ ಸಚಿವರ ಹೆಸರಿದೆ, ಆದ್ರೆ ಇಲ್ಲಿ ನೋಡಿದ್ರೆ ಶಾಸಕರು ಕೂಡ ಲೂಟಿ ಮಾಡೋದಕ್ಕೆ ಇಳಿದಿದ್ದಾರೆ ಅಂತ ಪ್ರತಿಪಕ್ಷ ಮುಗಿ ಬೀಳ್ತಾ ಇದೆ. ಮತ್ತೊಂದು ಇಂತಹ ಆರೋಪ ಮುಜುಗರ ಬೇಕಾ ನಮಗೆ ಅಂತ ಮುಖ್ಯಮಂತ್ರಿಗಳೇನೋ ಲೆಫ್ಟ್ ರೈಟ್ ತಗೊಂಡಿದ್ದಾರಂತೆ ಚೆನ್ನಾರೆಡ್ಡಿ ಪಾಟೀಲ್ಗೆ. parashuram ಅವರ ಇಡೀ ಕುಟುಂಬ ಆರೋಪ ಮಾಡ್ತಾ ಇದೆ. ಶಾಸಕ ಚೆನ್ನಾರೆಡ್ಡಿ ಮತ್ತು ಅವರ ಮಗ ಇಬ್ರು ಸೇರಿ ಒತ್ತಡವನ್ನ ಹಾಕಿದ್ರು, ಲಂಚಕ್ಕೆ ಬೇಡಿಕೆ ಇಟ್ರು, ಒತ್ತಾಯ ಮಾಡಿದ್ರು, ಅಷ್ಟು ದುಡ್ಡು ಕೊಡೋಕ್ಕಾಗಲ್ಲ ಅಂದ್ರೆ ಯಾಕಿರ್ತೀಯಾ ಹೋಗು ಅಂತ ತುಂಬಾ ಹೀನಾಮಾನವಾಗಿ ಬೈದ್ರು, ಜಾತಿ ನಿಂದನೆ ಮಾಡಿದ್ರು, ಅವಮಾನ ಮಾಡಿದ್ರು, ಮೇಲಿಂದ ಮೇಲೆ ಒತ್ತಡ ಹಾಕಿದ್ರು. ಆ ಕಾರಣಕ್ಕಾಗಿ ಅವ್ರಿಗೆ ಹೀಗಾಯ್ತು ಅಂತ ಇಡೀ ಕುಟುಂಬ ಆರೋಪ ಮಾಡ್ತಾ ಇದೆ. ಕೆಲವೇ ವರ್ಷಗಳಾಗಿದೆ ಮದುವೆ ಆಗಿ ಒಂದು ಚಿಕ್ಕ ಮಗು ಇದೆ, ಹೋಟೆಲ್ ಒಂದು ಮಗು ಇಟ್ಕೊಂಡು ಬೀದಿಲ್ ಕೂತು ಆ ಹೆಣ್ಮಗಳು ಪ್ರತಿಭಟನೆ ನಡೆಸಿದ್ದು ಸರ್ಕಾರಕ್ಕೆ ಮುಜುಗರವೇ ಅದು. ಚೆನ್ನಾರೆಡ್ಡಿ ಪಾಟೀಲ್ ಅವರ ಮೇಲೆ ಕೇಳಿಬಂದಂತಹ ಆರೋಪದ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಸಿಟ್ಟಾಗಿದ್ದಾರೆ. ಕರೆಸಿ ಅವರಿಗೆ ಲೆಫ್ಟ್ ರೈಟ್ ತಗೊಂಡಿದ್ದಾರೆ ಅನ್ನೋ ಮಾತುಗಳು ಕೂಡ ಈಗ ಇದೆ. ಸಿಎಂ ತರಾಟೆಗೆ ತಗೊಂಡಿದ್ದಾರಂತೆ. ಮುಡಾ ಹಗರಣದ ಪ್ರತಿಭಟನೆ ಪಾದಯಾತ್ರೆ ಈಗಲೂ ನುಗ್ಗುತ್ತಾ ಇದೆ ಮೈಸೂರಿನ ಕಡೆಗೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯತ್ತ ಪ್ರತಿಪಕ್ಷ ನಾಯಕರು ದಂಡೆತ್ತು ಹೋಗ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಅದಕ್ಕುತ್ತರ ಕೊಡೋದೇ ಕಷ್ಟ ಆಗಿರುವಾಗ ಇಂಥದ್ದೊಂದು ಬೆಳವಣಿಗೆ ಬೇಕಿತ್ತಾ ಅಂತ ಮುಖ್ಯಮಂತ್ರಿಗಳು ಕೂಡ ಪ್ರಶ್ನೆ ಮಾಡಿದಾರಂತೆ ಶಾಸಕರಿಗೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಸಂಪರ್ಕದಲ್ಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಮಾರುತೇಶ್. ಮುಖ್ಯಮಂತ್ರಿಗಳನ್ನ ಚೆನ್ನಾರೆಡ್ಡಿ ಪಾಟೀಲ್ ಏನೋ ಮೀಟ್ ಮಾಡಿದ್ರಂತೆ, ಲೆಫ್ಟ್ ರೈಟ್ ತಗೊಂಡ್ರಂತೆ ಮುಖ್ಯಮಂತ್ರಿಗಳು, ಅದಾದ ನಂತರ ಏನಾಯ್ತು? ಇದ್ರ ಬಗ್ಗೆ ಚೆನ್ನಾರೆಡ್ಡಿ ಪಾಟೀಲ್ ಏನಾದ್ರೂ ಉತ್ತರ ಕೊಟ್ರ?
ಶ್ವೇತಾ, ಬೆಳಗ್ಗೆಯಿಂದಲೂ ಕೂಡ ಶಾಸಕರ ಭವನದಲ್ಲೇ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಉಳಿದುಕೊಂಡಿದ್ರು. ನಾವು ಅವರು ಉಳಿದುಕೊಂಡಿದ್ದಂತಹ ಅವರ ರೂಮ್ನ ಮುಂಭಾಗದಲ್ಲಿದ್ದೇವೆ. ರೂಮ್ ನಂಬರ್ 510 ಅಂದ್ರೆ ಶಾಸಕರ ಭವನ 1 ಹಿಂಭಾಗದಲ್ಲಿರುವಂತಹ ಕಟ್ಟಡ ಇದು. ಸೊ ಯಾವಾಗ ಮಾಧ್ಯಮಗಳು ಅವ್ರನ್ನ ಪ್ರತಿಕ್ರಿಯೆ ಕೇಳಲಿಕ್ಕೆ ಬರ್ತಾರೆ, ಯಾಕಂದ್ರೆ ಘಟನೆ ಆದ್ಮೇಲೆ ಇಲ್ಲಿಯ ತನಕ ಕೂಡ ಶಾಸಕರು ಇಡೀ ಘಟನೆ ಬಗ್ಗೆ ಅವರ ಮೇಲೆ ಕೇಳಿ ಬಂದಿರುವಂತಹ ಆರೋಪಕ್ಕೆ ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ. ಯಾಕಂದ್ರೆ ಅವರ ಕುಟುಂಬಸ್ಥರು ಬಹಳ ಗಂಭೀರವಾಗಿ ಆರೋಪ ಮಾಡ್ತಾ ಇರುವಂತದ್ದು, ಚೆನ್ನಾರೆಡ್ಡಿ ಪಾಟೀಲ್ ಜೊತೆಗೆ ಅವರ ಪುತ್ರನ ಕೈವಾಡ ಇದೆ ಅಂತೇಳಿ ಅವರ ಪತ್ನಿಯ ಆರೋಪ ಮಾಡಿದ್ದಾರೆ. ಸೊ ಹೀಗಾಗಿ ಇದಕ್ಕೆ ಪ್ರತಿಕ್ರಿಯೆ ಕೊಡುವಂತ ಸಲುವಾಗಿ ಯಾವುದೇ ಪ್ರಯತ್ನಕ್ಕೂ ಕೂಡ ಅವ್ರು ಮುಂದಾಗಿಲ್ಲ.
ಓಕೆ.
ಬೆಳಗ್ಗೆ ಬಂದಾಗ ಅವರ ಕಚೇರಿ ಓಪನ್ ಇತ್ತು. ಈಗ ಅವರ ಸಿಬ್ಬಂದಿಗಳು ಕೂಡ ಕಚೇರಿ ಅಂದ್ರೆ ಅವರ ರೂಮನ್ನ ಬಾಗಿಲಿಗೆ ಕೀ ಹಾಕೊಂಡು ಹೊರಗಡೆ ಹೋಗಿದ್ದಾರೆ. ಅವರ ಮೊಬೈಲ್ ಕೂಡ ಅಂದ್ರೆ ಅವ್ರನ್ನ ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಕೂಡ suvarna news ಬೆಳಗ್ಗೆಯಿಂದಲೂ ಮಾಡಿದಾಗ ಇಲ್ಲಿಯೇ ತನಕ ರಿಂಗ್ ಆಗ್ತಾ ಇತ್ತು. ಈಗ ಅವರ ಮೊಬೈಲ್ ಕೂಡ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಕಾರಣ ಏನು ಅಂತ ನೋಡಿದಾಗ ಇಡೀ ಪ್ರಕರಣವನ್ನ ಈಗ ಸರ್ಕಾರ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಪ್ರಕರಣವನ್ನ CIDಗೆ ಹಸ್ತಾಂತರ ಮಾಡಿದೆ. ಹೀಗಾಗಿ ಬಂಧನ ಆಗಬಹುದು ಅನ್ನುವಂತ ಭೀತಿ ಕೂಡ ಅವರಿಗೆ ಕಾಡ್ತಾ ಇದೆ. ಹಾಗಾಗಿ ಯಾವುದೇ ಪ್ರತಿಕ್ರಿಯೆಯನ್ನ ನೀಡದೆ ಇಲ್ಲಿಂದ ಕಾಲ್ಕಿತ್ತಿದ್ದಾರೆ. ನಿನ್ನೆ ಅವರು CM ಅವ್ರನ್ನ ಭೇಟಿಯಾದಂಥ ಸಂದರ್ಭದಲ್ಲೂ ಕೂಡ CM ಬಹಳ ಆಕ್ರೋಶದಿಂದ ಮಾತನಾಡಿದ್ದಾರೆ. ಈ ಪ್ರಕರಣವನ್ನ ನಾವು CIDಗೆ ಹಸ್ತಾಂತರ ಮಾಡ್ತೀವಿ, ಅಲ್ಲಿ ಫೇಸ್ ಮಾಡಿ ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಹಾಗಾಗಿ ಇಡೀ ಪ್ರಕರಣ ಗಂಭೀರ ಆಗ್ತಾ ಇದೆ. ಈಗಾಗಲೇ CID ಪೊಲೀಸರು ಯಾದಗಿರಿಗೆ ತೆರಳ್ತಾ ಇದ್ದಾರೆ. ಒಂದು ಕಡೆ ಇಡೀ ಪ್ರಕರಣವನ್ನ CID take over ಮಾಡಿರೋದ್ರಿಂದ ಬಂಧನದ ಭೀತಿ ಕೂಡ ಎದುರಾಗ್ತಾ ಇರೋದ್ರಿಂದ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡದೆ ಅವರ ಮೊಬೈಲ್ ಅನ್ನು ಕೂಡ ಸ್ವಿಚ್ ಆಫ್ ಮಾಡಿಕೊಂಡು ಇಲ್ಲಿಂದ ಕಾಲ್ಕಿತ್ತಿದ್ದಾರೆ. ಇಡೀ ಪ್ರಕರಣ ಆದ್ಮೇಲೆ ಅವ್ರ ಮೇಲೆ ಒಂದು ಜವಾಬ್ದಾರಿ ಇತ್ತು, ಶಾಸಕರಾಗಿ ಅವ್ರ ಮೇಲೆ ಬಂದಂತ ಆರೋಪಗಳಿಗೆ ಸ್ಪಷ್ಟನೆ ಕೊಡಬೇಕಾಗಿತ್ತು. ಆದ್ರೆ ಅವರು ತಪ್ಪಿಸಿಕೊಂಡು ಓಡಾಡ್ತಿರೋದು ನೋಡಿದ್ರೆ ಇಡೀ ಆರೋಪದಲ್ಲಿ ಸತ್ಯಾಂಶ ಇದೆ ಅನ್ನುವಂತಹ ರೀತಿ ಅವರ ನಡವಳಿಕೆಗಳು ಕೂಡ ಕಾಣಿಸ್ತಾ ಇದ್ದಾವೆ ಶ್ವೇತಾ. ಹಾಗಾಗಿ ಇಡೀ ಪ್ರಕರಣದಲ್ಲಿ ಸರ್ಕಾರ ಯಾರನ್ನೂ ಬೇರ್ ಮಾಡಲ್ಲ ಅನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಒಂದು ಕಡೆ ವಾಲ್ಮೀಕಿ ನಿಗಮದ ಹಗರಣದಲ್ಲೂ ಕೂಡ ಸರ್ಕಾರಕ್ಕೆ ಚಂದ್ರಶೇಖರ್ ಆತ್ಮಹತ್ಯೆ ದೊಡ್ಡ ಮುಜುಗರವನ್ನು ಉಂಟು ಮಾಡ್ತು. ಇಡೀ ಹಗರಣ ಹೊರಗೆ ಬರಲಿಕ್ಕೆ ಕಾರಣ ಆಯಿತು. ಇದರ ಜೊತೆಗೆ ವರ್ಗಾವಣೆ ವಿಚಾರದಲ್ಲಿ ವರ್ಗಾವಣೆ ದಂಧೆ ನಡೀತಾ ಇದೆ ಅಂತೇಳಿ ಹಿಂದೆ ಕುಮಾರಸ್ವಾಮಿ ಅವರು ಕೂಡ ಆರೋಪ ಮಾಡಿದ್ರು. ಆ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ನೀಡುವ ರೀತಿಯ ಬೆಳವಣಿಗೆಗಳಾಗ್ತಾ ಇದೆ. ಹಾಗಾಗಿ ಈ ಒಂದು ಸಾವು ಕೂಡ ಅದೇ ಮಾದರಿಯನ್ನ ಅನುಸರಿಸ್ತಾ ಇದೆ. ಹಾಗಾಗಿ ಶಾಸಕರಾದಂಥವ್ರು ತಮ್ಮ ಜವಾಬ್ದಾರಿಯನ್ನ ಮರೆತು, ಅಂದ್ರೆ ಇಡೀ ಪ್ರಕರಣದಲ್ಲಿ ತಮ್ಮ ಮೇಲಿನ ಆರೋಪಗಳಿಗೆ ಒಂದು ಸ್ಪಷ್ಟನೆ ಕೊಡುವಂತ ಕೆಲಸವನ್ನು ಮಾಡಬೇಕಾಗಿತ್ತು. ಅದನ್ನ ಮಾಡದೆ ತಪ್ಪಿಸಿಕೊಂಡು ಓಡಾಡ್ತಿರೋದನ್ನ ನೋಡಿದ್ರೆ ಈ ಆರೋಪಗಳಲ್ಲಿ ಸತ್ಯಾಂಶ ಇದೆ ಅನ್ನುವಂಥ ಭಾವನೆ ಕೂಡ ಮೂಡ್ತಾ ಇದೆ ಶ್ವೇತಾ.
ಎಸ್ ಮರುತೇಶ್, ಈಗ ಆಗಿರೋದೇನು ಕಡಿಮೆ ಇಲ್ಲ ಅಂತದ್ರಲ್ಲಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಅವ್ರ ಮೇಲೆ ಕೇಳಿ ಬಂದಿರುವಂತ ಆರೋಪ ಏನ್ ಬೈದ್ರಂತೆ ಮುಖ್ಯಮಂತ್ರಿಗಳು ಹಾಗಾದ್ರೆ ಕರ್ಸಿ?
ಅಲ್ಲ, ಇಡೀ ಪ್ರಕರಣದಲ್ಲಿ ಯಾಕೆ ನಿಮ್ಮ ಮತ್ತು ನಿಮ್ಮ ಮಗನ ಹೆಸರು ಪ್ರಸ್ತಾಪ ಆಯ್ತು ಅನ್ನೋದನ್ನು ಕೂಡ ಮುಖ್ಯಮಂತ್ರಿಗಳು ಕೇಳಿದ್ದಾರೆ. ಯಾಕಂದ್ರೆ ಸುಮಾರು 30 ಲಕ್ಷ ವರ್ಗಾವಣೆಗಾಗಿ ಹಣಕ್ಕೆ ಡಿಮಾಂಡ್ ಮಾಡಿದ್ರು ಅನ್ನುವಂಥ ಆರೋಪ ಸ್ವತಃ ಅವರ ಪತ್ನಿ ಮಾಡ್ತಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿಗಳು ನಿನ್ನೆ ಅವರು ಭೇಟಿಯಾದಂಥ ಸಂದರ್ಭದಲ್ಲಿ ಅವರ ವರ್ಷನ್ ಏನು ಅನ್ನೋದನ್ನು ಕೇಳಿದ್ದಾರೆ ಮತ್ತು ನಾವೇನ್ ಮಾಡ್ತೀವಿ ಈ ಪ್ರಕರಣದಲ್ಲಿ ಅನ್ನೋದರ ಕುರಿತಾಗಿಯೂ ಕೂಡ ಮುಖ್ಯಮಂತ್ರಿಗಳು ನೇರ ನೇರವಾಗಿ ಮಾತನಾಡಿದ್ದಾರೆ. ಅದಾದ್ಮೇಲೆ ಪ್ರಕರಣ CIDಗೆ ಹಸ್ತಾಂತರ ಆಗಿದೆ. CIDಗೆ ಹಸ್ತಾಂತರ ಆಗಿರೋದ್ರಿಂದ ಶಾಸಕರಿಗೆ ಸಹಜವಾಗಿ ಆತಂಕ ಇದೆ, ಭಯ ಕೂಡ ಕಾಡ್ತಾ ಇದೆ. ಸೊ ಹಾಗಾಗಿನೇ ಅವರು ಒಂದು ಸ್ಪಷ್ಟನೆ ಕೊಡೋಕ್ಕೂ ಸಿಗ್ತಾ ಇಲ್ಲ. ಜೊತೆಗೆ ತಮ್ಮನ್ನ ಬಂಧನಕ್ಕೆ ಒಳಪಡಿಸಬಹುದು ಅನ್ನುವಂತಹ ಭೀತಿಯಿಂದಲೂ ಇಲ್ಲಿಂದ ತೆರಳಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ಮುಖ್ಯಮಂತ್ರಿಗಳ ಭೇಟಿ ಆದ್ಮೇಲೆ ಒಂದು ಸುದ್ದಿಗೋಷ್ಠಿ ಕರೆದು ಮಾತನಾಡ್ಬೋದು ಇತ್ತು, ಅಥವಾ ನಾವೇ ಅವ್ರನ್ನ ಸಂಪರ್ಕ ಮಾಡಿದಾಗ ಪ್ರತಿಕ್ರಿಯೆ ಕೊಡುವಂತ ಕೆಲಸವನ್ನ ಶಾಸಕರು ಮಾಡಬೇಕಾಗಿತ್ತು. ಸೊ ಅದನ್ನು ಮಾಡದೆ ಈ ರೀತಿಯಾಗಿ ತಪ್ಪಿಸಿಕೊಂಡು ಓಡಾಡ್ತಿರೋದನ್ನ ನೋಡಿದ್ರೆ ಈ ಆರೋಪಗಳಿಗೆ ಮತ್ತಷ್ಟು ಪುಷ್ಟಿ ಸಿಗ್ತಾ ಇದೆ.
ಯಾರು ಮೃತಪಟ್ಟಿದ್ದಾರೆ ಅವರ ಪತ್ನಿ ಮಾಡ್ತಾ ಇರುವಂತಹ ಆರೋಪಗಳಿಗೆ ಮತ್ತು ಆರೋಪಗಳು ಸತ್ಯ ಅನ್ನುವ ರೀತಿ ಶಾಸಕರ ನಡವಳಿಕೆಗಳು ಕಾಣಿಸ್ತಾ ಇದ್ದಾವೆ ಶ್ವೇತಾ. ಹಾಗಾಗಿನೇ ಅವ್ರನ್ನ ಸಂಪರ್ಕ ಮಾತನಾಡುವಂಥದ್ದನ್ನು ಬಿಟ್ಟು ಮೊಬೈಲ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡು ಶಾಸಕರ ಭವನದಲ್ಲಿರುವಂತಹ ಅವರ ಕೊಠಡಿಗೂ ಬೀಗ ಹಾಕಿ ಹೋಗಿರೋದನ್ನ ಗಮನಿಸಿದ್ರೆ ಎಲ್ಲ ಒಂದು ಕಡೆ ಅವರಿಗೆ ಈ ಆರೋಪಗಳನ್ನ ಎದುರಿಸುವಂತಹ ಧೈರ್ಯ ಸಾಲ್ತಾ ಇಲ್ವಾನೋ ಅನ್ನುವಂತಹ ಅನುಮಾನ ಕೂಡ ಕಾಣ್ತಾ ಇದೆ Shweta.
Yes, thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.